ಎಲ್ಲರಿಗೂ ವಂದಿಸುತ್ತಾ, ಅವಕಾಶಕ್ಕಾಗಿ ನಿಮ್ಮನ್ನು ಅಭಿನಂದನಾಪೂರ್ವಕವಾಗಿ ವಂದಿಸುತ್ತಾ, ನನ್ನ ಹೆಸರು ಸವಿತಾ, ಊರು ಮಳವಳ್ಳಿ, ತಾಲೂಕು ಯಲ್ಲಾಪುರ. ನಾನು ಹಾಡುತ್ತಿರುವ ಹಾಡು ಸ್ವಾಮಿ ನಿನ್ನ ಲೀಲೆ ಅರಿಯದಾದೆನು. ಸ್ವಾಮಿ ನಿನ್ನ ಲೀಲೆ ಅರಿಯದಾದೆನು, ಮೋಹಜಾಲದಲ್ಲಿ ಸೋತು ಹೋದೆನು. ಸ್ವಾಮಿ ನಿನ್ನ ಲೀಲೆ ಅರಿಯದಾದೆನು, ಮೋಹಜಾಲದಲ್ಲಿ ಸೋತು ಹೋದೆನು. ಕರುಣೆಯ ತೋರೋ ಶ್ರೀನಿಧಿಯೇ, ದರುಶನ ನೀಡೋ ಶ್ರೀಪತಿಯೇ. ಕರುಣೆಯ ತೋರೋ ಶ್ರೀನಿಧಿಯೇ, ದರುಶನ ನೀಡೋ ಶ್ರೀಪತಿಯೇ. ಸ್ವಾಮಿ ನಿನ್ನ ಲೀಲೆ ಅರಿಯದಾದೆನು, ಮೋಹಜಾಲದಲ್ಲಿ ಸೋತು ಹೋದೆನು. ಹೊನ್ನಲಿ ಮಣ್ಣಲಿ ಹೆಣ್ಣಲಿ ಹೆಸರಲಿ ಚೆಲ್ಲಿದೆ ಮನವಾ ನಂಬಿದೆ ಕನಸ. ಹೊನ್ನಲಿ ಮಣ್ಣಲಿ ಹೆಣ್ಣಲಿ ಹೆಸರಲಿ ಚೆಲ್ಲಿದೆ ಮನವಾ ನಂಬಿದೆ ಕನಸ. ಮುಳ್ಳಿನ ಗಿಡದಿ ಹೂವ ಬಯಸಿದೆ, ಬೇವಿನ ರಸದಿ ಜೇನ ರಸಿದೆ. ಮುಳ್ಳಿನ ಗಿಡದಿ ಹೂವ ಬಯಸಿದೆ, ಬೇವಿನ ರಸದಿ ಜೇನ ರಸಿದೆ. ಬಾಳೆ ಒಂದು ನಾಟಕವೆಂದು, ಬಾಳೆ ಒಂದು ನಾಟಕವೆಂದು ಅರಿಯದೆ ಹೋದೆ, ದಾರಿ ಮರೆತೆ ಅಂಧನಾದೆ. ಸ್ವಾಮಿ ನಿನ್ನ ಲೀಲೆ ಅರಿಯದಾದೆನು, ಮೋಹಜಾಲದಲ್ಲಿ ಸೋತು ಹೋದೆನು. ಕರುಣೆಯ ತೋರೋ ಶ್ರೀನಿಧಿಯೇ, ದರುಶನ ನೀಡೋ ಶ್ರೀಪತಿಯೇ. ಕರುಣೆಯ ತೋರೋ ಶ್ರೀನಿಧಿಯೇ, ದರುಶನ ನೀಡೋ ಶ್ರೀಪತಿಯೇ. ಸತ್ಯದ ಕಾಂತಿಯ ಕಾಣಲು ಅಳುಕಿದೆ, ಮಿಥ್ಯದ ಸುಳಿಯಲಿ ಸಿಲುಕಿ ನರಳಿದೆ. ಸತ್ಯದ ಕಾಂತಿಯ ಕಾಣಲು ಅಳುಕಿದೆ, ಮಿಥ್ಯದ ಸುಳಿಯಲಿ ಸಿಲುಕಿ ನರಳಿದೆ. ಭಕ್ತ ಸಖನೆ ನಿನ್ನ ನೆನೆಯದೆ ಹೋದೆ, ಭಕ್ತಿಯ ಪಥದಿ ನಡೆಯದೆ ಹೋದೆ. ಭಕ್ತ ಸಖನೆ ನಿನ್ನ ನೆನೆಯದೆ ಹೋದೆ, ಭಕ್ತಿಯ ಪಥದಿ ನಡೆಯದೆ ಹೋದೆ. ಇಂದು ನಿನ್ನ ಚರಣಗಳನ್ನ, ಇಂದು ನಿನ್ನ ಚರಣಗಳನ್ನ ನಂಬಿದೆನಯ್ಯ, ಹಿಡಿದು ಕೈಯ ನಡೆಸುಬಾರ. ಸ್ವಾಮಿ ನಿನ್ನ ಲೀಲೆ ಅರಿಯದಾದೆನು, ಮೋಹಜಾಲದಲ್ಲಿ ಸೋತು ಹೋದೆನು. ಸ್ವಾಮಿ ನಿನ್ನ ಲೀಲೆ ಅರಿಯದಾದೆನು. ಧನ್ಯವಾದಗಳು.